ಪ್ಯಾಕೆಟ್ ಇಪ್ಪತ್ತೈದು ರೂಪಾಯಿ ಅಂದರೆ ವಾರದಲ್ಲಿ ನಾಲ್ಕು ಪ್ಯಾಕೆಟ್ ಅಂದರೆ ನೂರು ರೂಪಾಯಿ. ಅದೇ ನೀವು ಒಂದು ಎಳ್ನೀರು ತೊಗೊಂಡ್ರೆ ಒಂದು ಎಳ್ನೀರು ಮಿನಿಮಮ್ ಅಂದರೂ ಅರವತ್ತು ರೂಪಾಯಿ, ಅರವತ್ತೊಂಬತ್ತು ರೂಪಾಯಿ ಅದು. ಸೊ ಅರವತ್ತು ರೂಪಾಯಿ ಇಲ್ಲ ಐವತ್ತು ರೂಪಾಯೇ ತೊಗೊಳ್ಳಿ, ಒಂದು ದಿನಕ್ಕೆ ಒಂದು ಐವತ್ತು ರೂಪಾಯಿ ಅಂದರೆ ಒಂದು ತಿಂಗಳಿಗೆ ಎಷ್ಟಾಯಿತು? ಬಾಡಿ ಹೀಟ್ ರೆಡ್ಯೂಸ್ ಮಾಡೋದ್ರಲ್ಲಿ ಹೀಟಿಂದ ಏನೇನಾಗುತ್ತೆ ಅಂದರೆ pimples, scars, grey hairs, pigmentation, suntan, ಇಷ್ಟು ಪ್ರಾಬ್ಲಮ್ಸ್ ಇದೆ. ನೀವು ಬಾರ್ಲಿ ಅಕ್ಕಿ ತೊಗೊಂಡ್ರು ಅದು ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಆಯಿತಾ. ಅದು ಒಂದು ಕೆ ಜಿ ತೊಗೊಳ್ಬೇಕು, ಅದು ಐವತ್ತು ರೂಪಾಯಿ ಆಗುತ್ತೆ ನಿಮಗೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾನು ಇವತ್ತು cheap and best Ayurvedic product ನಮ್ಮ ಲಾವಂಚದ್ದು ಹೇಳ್ತಿದ್ದೀನಿ, ಯಾವ ರೀತಿ ರೆಡ್ಯೂಸ್ ಮಾಡ್ಕೊಳ್ಬೇಕು. ನನಗೆ ಈಗಾಗಲೇ ಒಂದು ಹತ್ತರಿಂದ ಹದಿನೈದು ಜನ ಕಮೆಂಟ್ ಹಾಕಿದ್ದಾರೆ. ದಯವಿಟ್ಟು ನನಗೆ ಇನ್ನೊಂದು ಇಪ್ಪತ್ತೈದು ಅಂದರೆ ಮಿನಿಮಮ್ ಒಂದು ಮೂವತ್ತು ಕಮೆಂಟ್ಸ್ ಬಂದರೆ ಡೆಫಿನೆಟಾಗಿ ವಿಡಿಯೋ ನಾನು ಶೂಟ್ ಮಾಡ್ತೀನಿ. ನೀವು ಸ್ನಾನ ಮಾಡೋದ್ರಿಂದ ಯಾವ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು, ನೀವು ಕುಡಿಯೋದು ಯಾವ ರೀತಿ ಮಾಡ್ಕೊಳ್ಬೇಕು, ಕಷಾಯ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಇದು ಮೂರು ಹೇಳ್ಕೊಡ್ತೀನಿ ಲಾವಂಚದ್ದು. ನನಗೆ ಮಿನಿಮಮ್ ಒಂದು ಮೂವತ್ತು ಮೂವತ್ತೈದು ರಿಕ್ವೆಸ್ಟ್ ಬರಬೇಕು, ಯಾಕಂದರೆ ನಾವು ಹಾಕೋ ವೀಡಿಯೋ ಅವ್ರು ನೋಡಬೇಕಲ್ವ. ಸೊ ಆ ನಿಟ್ಟಿನಲ್ಲಿ ಅಷ್ಟೇ, ಇನ್ನೇನು ನನಗೆ ಏನೋ ಹೇಮ ಬೇರೆ ಏನೋ ಯೋಚನೆ ಮಾಡ್ತಾರೆ ದಯವಿಟ್ಟು ಅಂದ್ಕೊಂಡ್ಬಿಡಿ. ಒಂದು ಮೂವತ್ತು ಮೂವತ್ತೈದು ಜನ ಕೇಳಿದ್ರೆ ಡೆಫಿನೆಟಾಗಿ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಯಾಕಂದರೆ ನಾವು ಅದೊಂದು ಎಂಟು ನಿಮಿಷದ ವೀಡಿಯೋ ಮಾಡಬೇಕಾದ್ರೆ ಅಷ್ಟು ಆಡಿಯನ್ಸ್ ಬೇಕು ನಮಗೆ, ಓಕೆನಾ. ಸೊ ಆ ನಿಟ್ಟಿನಲ್ಲಿ ಇವತ್ತೊಂದು ರಿಕ್ವೆಸ್ಟೆಡ್ ವೀಡಿಯೋ ಎಟ್ಟಾಗೆ ನಮ್ಮ ಪಿಗ್ಮೆಂಟೇಷನ್ಗೆ ಅಂತ ಜಾದು. ಸೊ ಅದಕ್ಕೆ ಮುಂಚೆ ಇವತ್ತೊಂದು ಬಾಲ್ ಮಾಡಿಟ್ಕೊಂಡಿದ್ದೀನಿ. ಏನಪ್ಪ ಬಾಲು ಅಂತ ಕೇಳ್ತೀರಾ? ಎಸ್, ಇವತ್ತಿನ ಬಾಲು ಜಾದು ಮಾಡುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ. ಸೊ ಇದಕ್ಕೂ ಒಂದು ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ತೀನಿ ಈ ಬಾಲ್ಗೂ ಒಂದು ಹೆಂಗೆ ಯೂಸ್ ಮಾಡಬೇಕು ಏನು ಅಂತ. ಇದ್ರ ಪವರ್ ನೀವು ತಿಳ್ಕೊಂಬಿಟ್ರೆ ದಿನ ಅಷ್ಟೇ, ಇದು ಅಷ್ಟೇ, ಬಾಡಿಗೆ ಇಂಟೇಕ್ ತೊಗೊಳ್ತಿರೋದ್ರಿಂದ ಬಾಡಿ ಹೀಟ್ ಕಮ್ಮಿ ಆಗುತ್ತೆ, ಓಕೆನಾ. ಆ ನಿಟ್ಟಿನಲ್ಲಿ ಇದು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂತ ನೋಡ್ಕೊಂಬಂದ್ಬೇಡ, ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ. Welcome to Hema Nagaraj Vlogs, ನಾನು ಹೇಮಾ. ಈಗ ವೀಡಿಯೋಸಲ್ಲಿ ನಾನು ಡರ್ಮಿಸು ಹೈಪರ್ ಪಿಗ್ಮೆಂಟೇಷನ್ ಮಾಡ್ತಿರೋದ್ರಿಂದ ಸ್ವಲ್ಪ ಸೀರಿಯಸ್ ಆಗಿ ಬಾಡಿ ಹೀಟ್ ಕಮ್ಮಿ ಮಾಡೋದನ್ನು ಸೈಮಲ್ಟೇನಿಯಸ್ ಆಗಿ ಪ್ಯಾರ್ಲಲ್ ಆಗಿ ತೊಗೊಂಡಿದ್ದೀನಿ, ಓಕೆನಾ. ಸೊ ಅದನ್ನು ಸ್ಕಿಪ್ ಮಾಡಿದ್ರೆ ನೋಡ್ಕೊಂಬನ್ನಿ ಯಾವ ರೀತಿ ಮಾಡಿದೆ, ಓಕೆನಾ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಲೈಕ್, ಶೇರು, ಸಬ್ಸ್ಕ್ರೈಬು. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನಿಂದ ನನಗೆ ಒಂದೇ ರೂಪಾಯಿ ಬರೋದು, ಓಕೆನಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋ ಫ್ರೆಂಡ್ಸ್ ನೋಡಿ, ಈಗೊಂದು ಚಿಕ್ಕ ಸೈಜಷ್ಟು ನಾನು ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಸಿಪ್ಪೆ ತೆಗೆದಿರೋ ಎಳೆಯಾಗಿರಬೇಕು, ಬಲ್ತಿರಬಾರ್ದು ಸೌತೆಕಾಯಿ, ಓಕೆ. ಇವೆರಡನ್ನೂ ತುರಿದು ಇಟ್ಕೊಂಡ್ಬಿಡ್ತೀನಿ, ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿತ್ ಸಿಪ್ಪೆ, ಬೀಜ ಇದ್ದರೂ ತೊಂದರೆ ಇಲ್ಲ. ಇದು ಮಾಯಿಶ್ಚರೈಸರು ಪ್ಲಸ್ ಸ್ಕಿನ್ ಬ್ಲೀಚ್ ಮಾಡುತ್ತೆ. ಬ್ಲೀಚ್ ಮಾಡುತ್ತೆ in the sense not the chemical bleach. Chemical hockey bleach ಮಾಡ್ತೀವಲ್ಲ ಅದಲ್ಲ, ಎಳೇದಿರಬೇಕು, ಆದಷ್ಟು ಫ್ರೆಶ್ ಉಪಯೋಗಿಸ್ಕೊಳ್ಳಿ, ಬಲ್ತಿರೋದು ಬೇಡ, ಓಕೆ. ಇಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ.
ನನಗೆ ಕಮೆಂಟ್ ಬಂದಿತ್ತು, ಲತಾ ಅನ್ನೋರು ಅನಿಸುತ್ತೆ, I am not wrong. ಹಾಂ, ಹೆಸರು ಅದಲು ಬದಲು ಆದರೆ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ತುಂಬ ಹೆಸರುಗಳಿರುತ್ತೆ, ನನಗೂ ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ಇರೋ ಸ್ವಲ್ಪ ದಿನ ನೆನ್ಪಿಟ್ಕೊಳ್ತೀನಿ. ಲತಾ ಅಂತ ಅಂತ ಅಂದ್ಕೊಳ್ತೀನಿ. ಅವ್ರಿಗೆ ಪಿಗ್ಮೆಂಟೇಷನ್ ಇದೆ, ಅವ್ರು ಈಗ ಹೊಸ ಸಬ್ಸ್ಕ್ರೈಬರು, ಅವ್ರಿಗೆ ಇದಾಗ್ತಿದೆ ಇಚ್ಚಿಂಗು ಅಂತ ಹೇಳ್ತಿದ್ದಾರೆ. ಸೊ ಯಾರ್ಯಾರು ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಅಂದರೆ ನಮ್ಮ ಹೋಮ್ ರೆಮಿಡೀಸಲ್ಲಿ ಮಾಡ್ಕೊಳ್ತಿದ್ದೀರಾ, ಅಕಸ್ಮಾತ್ ನಿಮ್ಗೆ ಇಚ್ಚಿಂಗ್ ಆದರೆ ಓಕೆ ಫೈನ್, ಇದು ಯೂಸ್ ಆಗುತ್ತೆ ಆಯಿತಾ. ಇದನ್ನು ಹೇಳ್ತೀನಿ ಏನು ಮಾಡೋದು ಅಂತ. ನನಗೆ ನಲಪ ಮರಾಡಿ ಇದು ಪೌಡ್ರು ತೋರಿಸಿ ಹೇಮಾ ಅಂತಿದ್ರು, ಆಮೇಲೆ ಅದರದ್ದು ಯೂಸೇಜು ಕೇಳ್ತಿದ್ದಾರೆ. ನೋಡಿ, ಇದು ತೊಗೊಂಡಿದ್ದೀನಿ ನಲಪ ಮರಾಡಿ, ಯಾವ ರೀತಿ ಯೂಸ್ ಮಾಡೋದು ಅಂತ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಇವತ್ತು. ನಿಮ್ಮ ಮುಖಕ್ಕೆ ಸುಮಾರು ಅರ್ಧ ಚಮಚನ ಒಂದು ಚಮಚನ ಅಷ್ಟು ತಗೊಂಡು ಇದಕ್ಕೆ ಪ್ಲೇನ್ ವಾಟ್ರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನಲಪ ಮರಾಡಿ ಪೌಡರ್ ಕುಡಿಯೋ ನೀರು ತೊಗೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಎಷ್ಟೋ ಜನಕ್ಕೆ ಇದರಲ್ಲೂ ವಾಸಿಯಾಗಿದೆ ಆಯಿತಾ. ಇದೆಷ್ಟು ಬೆಲೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಮೂವತ್ತು ರೂಪಾಯಿ ಅಷ್ಟೇ, ಮೂವತ್ತು ರೂಪಾಯಿ. ಇದು ಫೇಸ್ ವಾಶ್ ರೀತಿಲಿ ಮಿಕ್ಸ್ ಮಾಡಿ ಇಟ್ಕೊಂಬಿಡಿ. ಒಂದು ಟೂ ಮಿನಿಟ್ಸು ಆಯಿತಾ, ಇದು ರೆಡಿ ಆಯಿತು ಫೇಸ್ ವಾಶ್. ನಿಮ್ಗೆ ಎಷ್ಟು ತಿಕ್ಕಾಗಬೇಕೋ ಅಥವಾ ಲಿಕ್ವಿಡ್ ಆಗಬೇಕೋ ನಿಮ್ಮ ಪರ್ಸ್ನಲ್ ಚಾಯ್ಸ್. ಓಕೆ, ಇದು ರೆಡಿಯಾಗಿದೆ. ಇದು ಅಶೋಕ ಚಾಲ್ ಪೌಡ್ರ್ ಅಂತ ನೋಡಿ, ಇದು ತರ್ಟಿ ಫಾರ್ಟಿ ರುಪೀಸ್ ಇದೆ. ಇದು ಇದು ಪಿಗ್ಮೆಂಟೇಷನ್ನು, ಇಚ್ಚಿಂಗು, ರೆಡ್ ಆಗ್ತಿರೋರಿಗೆ ರಾಮಬಾಣ ಇದು ಅಶೋಕ ಚಾಲ್ ಪೌಡರ್. ಫೈನ್. ಮತ್ತು ಇದ್ರ ಜೊತೆಗೆ ನಾನು ನೀಮ್ ಪೌಡ್ರ್ ಹಾಕ್ತೀನಿ. ಅಶೋಕ ಚಾಲ್ ಪೌಡ್ರ್ ಎಷ್ಟು ತೊಗೊಂಡಿದ್ದೀವೋ ನೀಮ್ ಪೌಡ್ರು ಅಷ್ಟೇ. ಬೇವಿನ ಪುಡಿ, ಪೆಟಲ್ಸ್ ಪೌಡರ್, ಅಶೋಕ ಚಾಲ್ ಪೌಡರ್, ಬೇವಿನ ಪುಡಿ, ನೀಮ್ ಅಂದರೆ ರೋಸ್ ಪೆಟಲ್ ಪೌಡರ್, ರೈಟ್. ತಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೌತೆಕಾಯಿ ರಸ, ಇದು ವೇಸ್ಟ್ ಆಗಲ್ಲ, ಇದು ಬೇಕು ನಮಗೆ. ಟೊಮೆಟೊ ರಸ. ಫೈನ್. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಉರಿ ನೆವೆ ಏನೂ ಆಗಬಾರ್ದು. ಇದೆಲ್ಲ ನಮ್ಮ ಆಯುರ್ವೇದಿಕಲ್ಲಿ ಸಿಗುತ್ತೆ. ನಾನೇನು ಪ್ರಮೋಷನ್ ಮಾಡ್ತಿಲ್ಲ ಅವ್ರದ್ದು. ಏಳು ತಿಂಗಳಿಂದ ಅವ್ರ ಹತ್ರನೇ ನಾವು ಪ್ರಾಡಕ್ಟ್ಸ್ನ ತೊಗೊಳ್ತಿರೋದು. ನಮಗೆ ಅದು ನಾನು ಇನ್ನೊಂಚೂರು ರೋಸ್ ಪೆಟಲ್ಸ್ ಹಾಕ್ಕೊಳ್ತೀನಿ, ಸ್ವಲ್ಪ ಅದು ಇದಾಗಿದೆ ನೋಡಿ. ಅವ್ರ ಹತ್ರನೇ ತೊಗೊಳ್ಳೋದು ನಲ್ವತ್ತು ರೂಪಾಯಿ. ಸೊ ನಮ್ಮ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಅವ್ರಿಗೆ ಸ್ಕಿನ್ ಟೈಪ್ಗೆ ಅದು ಚೆನ್ನಾಗಾಗಿದೆ.
ನೋಡಿ, ಪೇಸ್ಟ್ ರೆಡಿ ಇದೆ. ಈಗೊಂದು ಮಸಾಜಿಂಗ್ ಪೌಡರು ಅಥವಾ ಆಯಿಲು ಅಥವಾ ಕ್ರೀಮು ರೆಡಿ ಮಾಡ್ಕೊಳ್ತೀನಿ. ಸೌತೆಕಾಯಿ ರಸ ಹಾಕ್ಕೊಳ್ತಿದ್ದೀನಿ, ಮತ್ತು ಇದಕ್ಕೆ ಟೊಮೆಟೊ ರಸ ಹಾಕ್ಕೊಳ್ತೀನಿ. ಫೈನ್. ಟೊಮೆಟೊ ಮತ್ತು ಸೌತೆಕಾಯಿ ರಸಕ್ಕೆ ನಾನಿಲ್ಲಿ ಹೈಬಿಸ್ಕಸ್ ಹೂವಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಚಮಚ. ಇದೇನು ಜಾದು ಮಾಡುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಬನ್ನಿ. ರೆಡಿ ಇದೆ, ಇದು ರೆಡಿ ಇದೆ, ಪ್ಯಾಕ್ ರೆಡಿ ಇದೆ, ಸಾರಿ ಪ್ಯಾಕ್ ರೆಡಿ ಇದೆ, ಫೇಸ್ ವಾಶ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಲ್ಲಪ್ಪ ಮಾ ಪೌಡ್ರು ಮಾಡ್ಕೊಂಡ್ವಲ್ಲ ನೋಡಿ, ಅದನ್ನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಅದು ನಿಮ್ಮ ಪರ್ಸ್ನಲ್ ಚಾಯ್ಸ್, ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಕೊಳ್ಬೋದು. ಐದರ್ ತಿಕ್ಕಾಗಿ ಮಾಡ್ಕೊಳ್ಳಿ. ಓಕೆ, ಫೇಸ್ ವಾಶು ಇದು ದಿನಕ್ಕೊಂದು ಎರಡರಿಂದ ಮೂರು ಸಲ ಯೂಸ್ ಮಾಡ್ಕೊಳ್ಳಿ. ಓಕೆ, ಈಗ ನೀಟಾಗಿ ವೈಪ್ ಮಾಡ್ಕೊಂಬಿಡ್ತೀನಿ. ನೋಡಿ, ವೈಪ್ ಮಾಡಿಕೊಂಡು ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೀಟಾಗಿ ಒಂದು ಸಲ ಫೇಸ್ನ ವೈಪ್ ಮಾಡ್ಕೊಳ್ತೀನಿ. ಕಂಪ್ಲೀಟಾಗಿ ವೈಪಾಗಿರಬೇಕು. ಓಕೆ, ಈಗ ನಾನು ಹೈಬಿಸ್ಕಸ್ ಇದು ತೊಗೊಂಡಿದ್ನಲ್ಲ ಪುಡಿ, ಹೈಬಿಸ್ಕಸ್ ಹೂವಿನ ಪುಡಿ, ಹೈಬಿಸ್ಕಸ್ ಹೂವಿನ ಪುಡಿ, ಅದರಲ್ಲಿ ಕಾಟನ್ ಅಂತತಾ ಇದ್ದೀನಿ. ಓಕೆ, ಫುಲ್ ಮುಖಕ್ಕೆ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಹೈಬಿಸ್ಕಸ್ ಹೂವು ಬಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಓಕೆ, ಸೊ ಎಟ್ ಅಗೇನ್ ನಿಮ್ಮ ಸ್ಕಿನ್ಗೆ ಒಳ್ಳೆ ಬೂಸ್ಟಿಂಗ್ ಅದು. ಎಟ್ ಪಿ ಇದು ಉರಿ ಸ್ಟಾರ್ಟ್ ಆಗುತ್ತೆ ಹೇಳಿದ್ದೀನಿ. ಪ್ಯಾಚ್ ಟೆಸ್ಟ್ ಆದ್ರೂ ಎಲ್ಲರಿಗೂ ಸೂಟ್ ಆಗಲ್ಲ. ಎಲ್ಲ ಕಡೆ ನೀಟಾಗಿ ನೋಡಿ ಕಾಟನನ್ನು ತಗೊಂಡು ಹಿಂಗೆ ಸ್ಕ್ವೀಸ್ ಮಾಡಿ. ಓಕೆ, ಅಪ್ಲೈ ಮಾಡಿ. ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡಿದ್ದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು. ಇದರಲ್ಲಿ ಮಸಾಜ್ ಮಾಡ್ತಾ ಬರ್ತಾಯಿದ್ದೀನಿ. ಏನಿದು? ಸೌತೆಕಾಯಿ ರಸ, ರಸದ ಐದು ಸಿಪ್ಪೆ. ಓಕೆ, ಫ್ರಿಜ್ಜಲ್ಲಿ ಇಟ್ಬಿಡಿ ಒಂದು ಐದರಿಂದ ಹತ್ತು ನಿಮಿಷ. ಫ್ರೀಸರ್ ಇಟ್ಟರೆ ಇನ್ನೂ ಒಳ್ಳೆಯದು. ಸೊ ಇದರಲ್ಲಿ ಮಸಾಜ್ ಮಾಡ್ತಾ ಬರಬೇಕು.
ಒಂದು ಸಲ ಯೂಸ್ ಮಾಡಿದ್ಮೇಲೆ ಥ್ರೋ ಮಾಡಬೇಕು, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇದು ಮುಖ ಕ್ಲಾರಿಟಿ ನೋಡಿ ಹೆಂಗಾಗತ್ತೆ ಅಂತ. ಬಲ್ತಿರೋದು ಯೂಸ್ ಮಾಡಬೇಡಿ, ಫ್ರೆಶ್ಶಾಗಿ ತೊಗೊಂಬಂದು ಯೂಸ್ ಮಾಡಿ, ಯಾಕಂದರೆ ಮುಖಕ್ಕೆ ಹಾಕೋದು. ಓಕೆ, ಇದು ಒಂದು ಐದು ನಿಮಿಷ ಹೀಗೆ ಇರಲಿ. ಎಲ್ಲ ಕಡೆ ಅಪ್ಲೈ ಮಾಡಿದ್ದೀನಿ ಅಷ್ಟೇ, ನಾನು ಉಜ್ಜಿಲ್ಲ. ಫೈನ್, ಒಂದು ಐದು ನಿಮಿಷ ಇದು ಹೀಗೆ ಇರಲಿ. ನಿಮಿಷ ಆಗಿದೆ. ಟೊಮೆಟೊ ಸಿಪ್ಪೆ ತೊಗೊಂಡಿದ್ದೀನಿ, ಇದು ಫ್ರೀಝರಲ್ಲಿ ಇಟ್ಟಿದೆ. ಇದನ್ನು ಉಜ್ತಾ ಇದ್ದೀನಿ ಮುಖದ ಮೇಲೆ. ಎಟ್ಟಾಗೇನು ಇದು ಉರಿ ಆಗುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ಸೌತೆಕಾಯಿ ಏನು ಉರಿ ಆಗಲ್ಲ, ಇದು ಉರಿ ಆಗುತ್ತೆ ನಿಮಗೆ. ಆವಾಗ ನೀವು ಮಾಡೋಕ್ಕೆ ಹೋಗ್ಬಾರ್ದು. ಓಕೆ, ಚೆನ್ನಾಗಿ ಎಲ್ಲ ಕಡೆನೂ ರಬ್ ಮಾಡ್ಕೊಳ್ಳಿ. ಈಗ ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಏನೂ ಮಾಡಲ್ಲ ನಾನು. ಓಕೆ, ಇದೆಲ್ಲ ಇನ್ಫ್ಯೂಸ್ ಆಗಬೇಕು, ಆ ನೀರು ಏನೇನು ಇದೆಯೋ ಇಲ್ಲಿ ಅದು ಇನ್ಫ್ಯೂಸ್ ಆಗಬೇಕು ಸೌತೆಕಾಯಿದು. ಆಮೇಲೆ ಸಿಗ್ತೀನಿ ನಿಮಗೆ. ಫೈವ್ ಮಿನಿಟ್ಸ್ ಆಗಿದೆ, ನಾನು ರಿಮೂವ್ ಮಾಡ್ತಿಲ್ಲ. ಈಗ ಅಶೋಕ ಚಾಲ್ ಪೌಡರ್, ಇದು ಬೇವಿನ ಎಲೆಯ ಪುಡಿ ಮತ್ತು ರೋಸ್ ಪೆಟಲ್ಸ್. ಪರಿಮಳ ತುಂಬ ಒಳ್ಳೆ ಗುಲ್ಕನ್ ವಾಸನೆ ಬರ್ತಿದೆ ನನಗೆ. ಗುಲ್ಕನ್ ಎಲ್ಲ ತಿಂತೀವಲ್ಲ ಆ ಸ್ಮೆಲ್, ಆ ರೋಸ್ ಪೆಟಲ್ಸ್ದು ಅಷ್ಟು ಚೆನ್ನಾಗಿದೆ. ಉರಿ ಆಗಬಾರ್ದು ಈ ಟೈಮಲ್ಲಿ ನಿಮಗೆ, ಪ್ರತಿಯೊಂದು ಪ್ಯಾಚ್ ಟೆಸ್ಟಾಗಿರಬೇಕು. ಸೌತೆಕಾಯಿ ಇಂಟೇಕ್ ಎಷ್ಟು ಒಳ್ಳೆಯದೋ ಔಟರ್ ಸ್ಕಿನ್ಗೂ ಅಷ್ಟೇ ಒಳ್ಳೆಯದು. ಓಕೆನಾ? ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನಿಂದ ನನ್ನ ಚಾನಲ್ಲು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ, ಮ್ಯಾಕ್ಸಿಮಮ್ ರಿಸಲ್ಟ್ಸ್ ಕೊಟ್ಟಿದ್ದೀನಿ ನಾನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನಿಂದ ನಿಮಗೇನೊಂದು ರೂಪಾಯಿ ಖರ್ಚಾಗಲ್ಲ. ಓಕೆನಾ? ಅದು ನಮ್ಗೆ ಗೊತ್ತಾಗುತ್ತೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಯಾರ್ಯಾರು ಇಲ್ಲ ಅಂತ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಸ್ವಲ್ಪ ಫ್ರೀ ಇದ್ದೆ, ಚೆಕ್ ಮಾಡ್ತಿದ್ದೆ. ಸೊ ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರಿಪ್ಷನಿಂದ Hema Nagaraj ಚಾನಲ್ಗೆ ಅದು ಅಮೂಲ್ಯವಾದದ್ದು ಅಂತ ಹೇಳ್ಬೋದು, ವಜ್ರದ ಥರ ಅಂತಲೇ ಹೇಳ್ಬೋದು. ಓಕೆನಾ? ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೊಂದು ರೂಪಾಯಿ ಬರುತ್ತೆ ಅಷ್ಟೇ. ಓಕೆನಾ? ಫೈನ್. ಇವಾಗ ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇನ್ನೇನಾದ್ರು ಕ್ಯೂರೀಸು ಡೌಟ್ಸ್ ಇದ್ದರೆ ಲೆಟ್. ಕೈಯಲ್ಲಿ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಕತ್ತಲಿರೋರು ಮಾಡ್ಕೊಳ್ಬೋದು. Yet again patch test. Friends, ಎಂಟು ನಿಮಿಷ ಐತೆ ನಾನು. ನೀವು ಬೇಕಾದ್ರೆ ಸೆಮಿ ಡ್ರೈ ಮಾಡ್ಕೊಳ್ಳಿ, but on a safer note eight to ten minutes is better. Okay, dermis level ಅವರು ಹೈಪರ್ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಈ ಮೆಥಡು ದಯವಿಟ್ಟು ಫಾಲೋ ಮಾಡಿ. ಸೌತೆಕಾಯಿ ಎಟ್ ಅಗೇನ್ ಟೊಮೆಟೊ ಉರಿ ಆದರೆ ಸ್ವಲ್ಪ ಸೇಫಾಗಿ ಮಾಡಿ, ಅದು ಚಾನ್ಸಸ್ ಇರುತ್ತೆ. ಟೊಮೆಟೊ ಎಲ್ಲರಿಗೂ ಸೂಟ್ ಆಗಲ್ಲ, ಸೌತೆಕಾಯಿ ಎಲ್ಲರಿಗೂ ಸೂಟ್ ಆಗುತ್ತೆ.
ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಏನಂತೀವಿ, ಬ್ರೈಟು, ಸೊ ನ್ಯಾಚುರಲ್ ಆಗಿದೆ. ಸೊ ಇವತ್ತಿನ ವೀಡಿಯೋ ಕಣ್ಣು ಮುಚ್ಕೊಂಡು ಡರ್ಮೀಸು ಹೈಪರ್ ಪಿಗ್ಮೆಂಟೇಷನ್ ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಇನ್ನೇನಾ ನಿಮ್ಮ ಕ್ಯೂರೀಸು ಡೌಟ್ಸ್ ಇದ್ದರೆ let me no. ನನಗೆ ಒಂದೊಂದು ಹದಿನೈದರಿಂದ ಇಪ್ಪತ್ತು ರಿಕ್ವೆಸ್ಟ್ ಬಂದ್ಬಿಟ್ಟು ಅಂದರೆ ಲಾವಂಚಾದ ವೀಡಿಯೋ ಎಷ್ಟು ಬೇಕಾಗುತ್ತೋ ಅಷ್ಟು ಬೇಗ ತರ್ತೀನಿ. ಯಾಕಂದರೆ ನನಗೆ ಅಷ್ಟು ಆಡಿಯನ್ಸ್ ಬೇಕಾಗುತ್ತೆ ಒಂದು ವೀಡಿಯೋಗೆ. ಒಂದು ಎಂಟು ನಿಮಿಷದ ವೀಡಿಯೋ ನಾವು ಹಾಕಬೇಕಾದ್ರೆ at least we need some forty to forty fifty members ಬೇಕು ನನಗೆ ಅಲ್ವಾ ಲಾವಂಚದ್ದು. ಸೊ ಯಾರ್ಯಾರು ಪಿಗ್ಮೆಂಟೇಷನ್ ನೋಡ್ತಿದ್ದೀರೋ, ಸುಮಾರು ಜನಕ್ಕೆ ಇನ್ಫಾರ್ಮೇಷನ್ ಹೋಗಿಲ್ಲ ಅಂದ್ಕೊಳ್ತೀನಿ. ದಯವಿಟ್ಟು ನನಗೊಂದು ಕಮೆಂಟ್ ಹಾಕಿ, ಒಂದು ರಿಕ್ವೆಸ್ಟ್ ಕಮೆಂಟ್ ಹಾಕಿ, ಹೇಮಾ ಲಾವಂಚದ್ದು ಇದು ವೀಡಿಯೋ ಮಾಡು ಅಂತ. ಅದು ನನಗೂ ಹೀಟ್ ಇರೋರಿಗೂ, ಪಿಗ್ಮೆಂಟೇಷನ್ ಇರೋರಿಗೂ, ಗ್ರೇ ಹೇರ್ಸ್ ಇರೋರಿಗೆ ರಾಮಬಾಣ ಲಾವಂಚದ ವೀಡಿಯೋ. ಸೊ ನನಗೊಂದು ರಿಕ್ವೆಸ್ಟ್ ಬಂದ ತಕ್ಷಣ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಜನ ಆದರೂ ಬೇಕು ನನಗೆ ಪ್ಲೀಸ್. ಬಂದಿದ ತಕ್ಷಣ ನಾನು ಜ ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ. ಯಾಕೆಂದರೆ ನಮಗೆ ಕಂಟೆಂಟ್ ಕೊಟ್ಟಾಗ ಮಾತ್ರ ಯೂಟ್ಯೂಬ್ ಬೂಸ್ಟ್ ಮಾಡುತ್ತೆ ಅಲ್ವಾ. ನಾನು ಆಡಿಯನ್ಸೇ ಇಲ್ಲದೆ ನಾನು ಲಾವಂಚದ ವೀಡಿಯೋ ಹಾಕಿದ್ರೆ ನನಗೂ ಕಷ್ಟ ಆಗುತ್ತೆ ಪ್ರೊಸೀಡ್ ಆಗೋದು. ಸೊ ನನಗೆ ಇನ್ನೊಂದು ಸುಮಾರು ಜನ ಬಂದಿದ್ದಾರೆ, ಒಂದು ಹದಿನೈದು ಜನ ಬಂದಿದ್ದಾರೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಜನ ಮಿನಿಮಮ್ ಒಂದು ಇಪ್ಪತ್ತೈದು ಜನ ಬಂದರೆ ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರಿಯಸ್ ಇದ್ದರೆ let me no ಅಂತ ಹೇಳ್ತಾ thank you for watching. ಹೋಗ್ಬರಲ್ಲ.